ಅಣ್ಣ, ನನ್ನ ಹೆಸರು ಸಂಯುಕ್ತ ಅಂತ ಹೇಳ್ಬಿಟ್ಟು. ಇವರು ನಮ್ಮ ಫಸ್ಟ್ ನನಗೊಂದು ಮದುವೆ ಆಗಿತ್ತು. ಮದುವೆ ಆಗಿ ಒಂದು ಮಗು ಇದೆ ಅಣ್ಣ. ಇವರು ನಮ್ಮ ಹಸ್ಬೆಂಡಿಂದ ಪರಿಚಯ, ಇವ್ರ ಫ್ಯಾಮ್ಲಿ ಎಲ್ಲ ಸೇರಿ ನನಗೆ. ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ, ಎಲ್ಲೋ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗಾ ಮನೇಲಿ ಬಿಟ್ಟು ಮತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ಮೇಲ್ ಮಾಡಿಕೊಂಡು 2 ವರ್ಷ ಯೂಸ್ ಮಾಡ್ಕೊಂಡಣ್ಣ. ಮತ್ತು ನನ್ನ ಕೈಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ. ಅವ್ರಿಗೆಲ್ಲ ಗೊತ್ತಾದ್ಮೇಲೆ ನಾನು ಪ್ರೆಗ್ನೆನ್ಸಿ, ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಇಲ್ಲಿ ಸ್ಟೇಷನಲ್ಲಿ ರಾಜಿ ಮಾಡಿಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ನಣ್ಣ. ಮನೆ ಮಾಡಿ ಇಟ್ಕೊಂಡ್ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಇವರಮ್ಮ ಮಾತು ಕೇಳಿಕೊಂಡು, ಇವರಮ್ಮ ಮತ್ತು ಅವರು ಗಿರೀಶ್ ಮತ್ತು ಅವ್ರ ಫ್ರೆಂಡು ಎಲ್ಲ ಸೇರಿಕೊಂಡು ಇವಾಗ ನನಗೆ ನಿನ್ನ ಕೈಲಿ ಏನಾಗುತ್ತೋ ಮಾಡ್ಕೊ ಹೋಗು, ಸತ್ತೋಗು, ಹಂಗೆ ಹಿಂಗೆ ನನಗೆ ಹಿಂಸೆ ಮಾಡೋದು, ಫೋನ್ ತೆಗೀದಿರಾ, ಮನೆ ಬಾಡಿಗೆ ಕಟ್ದಿರಾ, ನನಗೆ ಹಾಸ್ಪಿಟ್ಲಿಗೆ ನೋಡ್ಸ್ದಿರಾ, ಊಟಕ್ಕೂ ಏನಕ್ಕೂ ಇಲ್ಲ ಅಣ್ಣ. ನನಗೆ ಇವಾಗ ಯಾವುದೂ ವಿಧಿ ಇಲ್ದಿರ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಇವಾಗ ನನಗೆ 6 ಮಂತ್ಸ್ ಪ್ರೆಗ್ನೆಂಟ್ ಅಣ್ಣ. ಎಷ್ಟು ಕೇಳ್ಕೊಂಡ್ರೂ ಇವ್ರ ಮನೆಯವ್ರು ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರೆಲ್ಲ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡ್ತಾರೆ. ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊ ಹೋಗು ಅಂತ ಹೇಳ್ತಾರೆ. ಅವನಿಗೆ ಮೆಸೇಜ್ ಮಾಡಿ ಕೇಳಿದರೆ, ಬಾ ಈ ಥರ ಆಗೋಗಿದೆ, ನಂಗೆ ಹುಷಾರಿಲ್ಲ ಅಂತ ಕೇಳಿದರೆ, ಎಷ್ಟೋ ಜನ ಸೂಳೆಗಳ ಹತ್ರ ಹೋಗ್ತೀನಿ, ಸೂಳೆಗಳಿಗೆಲ್ಲ ತಾಳಿ ಕಟ್ಟಿ ಜೀವನ ಕೊಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಎಲ್ಲ ಮೆಸೇಜ್ಗಳು ಮಾಡ್ತಾನಣ್ಣ. ಈಗ ನನಗೆ ಗೊತ್ತಾಗ್ದಿರ ಇವಾಗ ಬಂದು ಇಲ್ಲಿ ಇವ್ರ ಮನೆ ಹತ್ರ ಕುತ್ಕೊಂಡಿದ್ದೀನಿ. ನನಗೇನಾದರೂ ನ್ಯಾಯ ಕೊಡಿಸಿ ಅಣ್ಣ ನೀವೇ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ ಬದುಕಕ್ಕೆ ಕೂಡ. ಈ ಕಡೆ ಯಾರೂ ನೋಡ್ಕೊಳ್ಳೋರೇ ಇಲ್ಲ ಅಣ್ಣ ನನ್ನನ್ನು.
ಎಷ್ಟು ವರ್ಷ ಆಗಿತ್ತಮ್ಮ ಮದುವೆ ಮಾಡ್ಕೊಂಡು ನೀವು ಇಬ್ಬರು?
ಯಾರಣ್ಣ?
ಇವರು.
ನಾನು ಅವರು 5 ಮಂತ್ಸ್ ಆಯ್ತಣ್ಣ ಮದುವೆ ಮಾಡಿಕೊಂಡು.
ಫ್ಯಾಮಿಲಿ ಕೋಲಾರಲ್ಲಿ?
ನಾನು ಇವನಿಬ್ರು ಕೋಲಾರಲ್ಲೇ ಇದ್ವಿ ಮದುವೆ ಮಾಡ್ಕೊಂಡು. ಇವನೇ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಂಡು ಇಟ್ಕೊಂಡಿದ್ದಣ್ಣ. ಈಗ 6 ಮಂತ್ಸ್ ಪ್ರೆಗ್ನೆಂಟ್ ಅಣ್ಣ ನಾನು.
ಬಿಟ್ಟು ಬಿಟ್ಟು ಬಂದು ಎಷ್ಟು ದಿನ ಆಯ್ತಮ್ಮ? ಬಿಟ್ಟು ಬಂದು ಎಷ್ಟು ದಿನ ಆಯ್ತು?
ಅವನ ಹೆಸರು ಅಮರ್ನಾಥ್ ಅಣ್ಣ.
ಬಿಟ್ಟು ಬಂದು ಎಷ್ಟು ದಿನ ಆಯ್ತು?
ನಾವು ಬಿಟ್ಟು ಬಂದು ಜನವರಿಯಲ್ಲಿ ಬಿಟ್ಟು ಬಂದಿರೋದು. ಇವನಣ್ಣ 21ನೇ ತಾರೀಕು ಬಿಟ್ಟು ಬಂದಿರೋದಣ್ಣ. ಸ್ಟೇಷನ್ಗಳಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ, ಗಲ್ಪೇಟೆ ಸ್ಟೇಷನಲ್ಲಿ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ. ಯಾರೂ ಹುಡುಕೊಡ್ಲಿಲ್ಲ ಅಣ್ಣ ನನಗೆ. ಡೈಲಿ ಓಡಾಡ್ತಾನೆ ಇದ್ದೆ. ಎಲ್ಲದೂ ಅವ್ನ ಫ್ರೆಂಡ್ಸ್ ಮನೆಗೆ ಎಲ್ಲರಿಗೂ ಹೋಗಿ ಹುಡ್ಕಾಡಿದ್ದೀನಿ. ಎಲ್ಲರಿಗೂ ಗೊತ್ತು, ಆದರೆ ಯಾರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರಣ್ಣ. ಇವರಮ್ಮ ಮತ್ತು ಅವ್ರ ಭಾವ, ಇವ್ರ ಅಣ್ಣನ ಮಗ, ಇವ್ರ ಮಾವನ ಮಗ ಗಿರೀಶು ಮತ್ತು ಚೇತನ್ ಅಂತ ಹೇಳ್ಬಿಟ್ಟಣ್ಣ ಅವ್ನ ಫ್ರೆಂಡು. ಅವರು ಇವರಮ್ಮ ಮೂವರು ಸೇರ್ಕೊಂಡು ಈ ಥರ ಮಾಡ್ತಿದಾರಣ್ಣ ಅವನಿಗೆ.